Friends, aloe vera ಒಂದು ಔಷಧೀಯ ಸಸ್ಯ ಅಂತ ನಮಗೆಲ್ರಿಗೂ ಗೊತ್ತೇ ಇದೆ. ಹಾಗೆ ಈ ಅಲೋವೆರಾವನ್ನು ನಮ್ಮ ಗಾರ್ಡನಲ್ಲಿ ಉಪಯೋಗಿಸೋದ್ರಿಂದ ತುಂಬಾ ಪ್ರಯೋಜನಗಳು ಇವೆ. ಅವು ಯಾವುದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದನ್ನು ಯಾವ್ಯಾವ ರೀತಿಯಲ್ಲಿ ಬಳಸಿದರೆ ಏನೇನು ಪ್ರಯೋಜನಗಳು ಕೊಡುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಅಲೋವೆರಾದಿಂದ ಇಷ್ಟೊಂದು ಪರಿಣಾಮ ಸಿಗುತ್ತಾ ಅಂತ ನಿಮಗೆ ಆಶ್ಚರ್ಯ ಆಗತ್ತೆ. ಹಾಗಾಗಿ ಈ ವಿಡಿಯೋ ಪೂರ್ತಿ ನೋಡಿ. ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಮತ್ತು ಹಾಗೆ ಇಂಥ ಒಳ್ಳೆಯ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಬನ್ನಿ, ಈ ಅಲೋವೆರಾವನ್ನು ಹೇಗೆ ಉಪಯೋಗಿಸೋದು ಅಂತ ನೋಡೋಣ. ನೋಡಿ, ಅಲೋವೆರಾ ಎಷ್ಟೊಂದು ಜೆಲ್ಲಿರುತ್ತೆ ಅದರೊಳಗಡೆ. ನಾನು ಒಂದು 2-3 ಅಲೋವೆರಾ ದಂಟನ್ನು ತಂದು ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಇದು ಅರಿಶಿನ ಕೊಂಬು, ಅದು ಹಸಿಯಾಗಿರೋದನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಬೇಕು ಅಂದರೆ ನೀವು ಇದಕ್ಕೆ ಅರಿಶಿನ ಪುಡಿಯನ್ನು ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂತ ನಾನು ಇದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಇವೆರಡನ್ನು ನಾನು ಪೀಸಸ್ ಮಾಡಿ ಮಿಕ್ಸಿಗೆ ಹಾಕಿ ರುಬ್ಕೊಡ್ತೀನಿ. ರುಬ್ಕೊಂಡು ನಾವು ಅದನ್ನು ಹೇಗೆ ಹೇಗೆ ಯೂಸ್ ಮಾಡೋದು ಅಂತ ತೋರಿಸಿದ್ದೀನಿ, ನೋಡ್ತಾ ಹೋಗಿ. ನೋಡಿ, ಇದನ್ನು ನಾನು ಮಿಕ್ಸಿಗೆ ಹಾಕಿ ರುಬ್ಕೋತೀನಿ. ನಾನಿಲ್ಲಿ ನೀರನ್ನು ಹಾಕದೆ ಹಾಗೆ ರುಬ್ಬಿ ಅದನ್ನು ಇಟ್ಕೋತೀನಿ. ನೋಡಿ, ಅರಿಶಿನ ಕೊಂಬನ್ನು ಕೂಡ ನಾನು ಇದಕ್ಕೆ ಹಾಕ್ಕೋತೀನಿ. ಇಲ್ಲಿ ಪ್ರಮಾಣ ಏನು ನಾನು ಹೇಳಿಲ್ಲ, ಯಾವ ಪ್ರಮಾಣದಲ್ಲಿ ಬೇಕಾದರೂ ನಾವು ತಗೋಬೋದು. ನೋಡಿ, ನಾನು ಈ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ. ಇದು ನೀವು ಬೇಕಾದರೆ ಈ ರೀತಿ ಪೇಸ್ಟನ್ನು ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಒಂದು 8 ದಿವಸ 15 ದಿವಸ ಹಾಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ಇದನ್ನು ನಾನು ಪೇಸ್ಟ್ ಮಾಡಿ ಹಾಗೆ ಯೂಸ್ ಮಾಡ್ತೀನಿ ಇವತ್ತು. ಈ ಅಲೋವೆರಾವನ್ನು ನಾವು ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಬೋದು, ಪೆಸ್ಟಿಸೈಡ್ ಆಗಿ ಯೂಸ್ ಮಾಡ್ಬೋದು, ಮತ್ತು ರೂಟಿಂಗ್ ಹಾರ್ಮೋನ್ ಆಗಿ ಯೂಸ್ ಮಾಡ್ಬೋದು. ಇವೆಲ್ಲ ರೀತಿಯಲ್ಲೂ ಇದು ಯೂಸ್ ಆಗತ್ತೆ. ಬನ್ನಿ ನೋಡೋಣ. ನಾವು ಈ ಒಂದು ಕಟಿಂಗನ್ನು ತಗೊಳ್ತೀವಲ್ಲ, ಯಾವುದೇ ಒಂದು ರೀತಿ ಕಟಿಂಗ್ ಆದರೂ ಪರವಾಗಿಲ್ಲ, ಆ ಕಟಿಂಗಿಗೆ ರೂಟಿಂಗ್ ಹಾರ್ಮೋನ್ ಆಗಿ ನಾವು ಈ ಜೆಲ್ಲನ್ನು ಹಚ್ಚಿ ನಾವು ಕಟಿಂಗನ್ನು ಹಾಕಬೇಕಾಗತ್ತೆ. ಹಾಗೆ ಹಾಕಿದರೆ ಬೇರು ಚೆನ್ನಾಗಿ ಬರುತ್ತೆ. ಇದಕ್ಕೆ ಫಂಗಸ್ ಯಾವುದೇ ರೀತಿ ಆಗಲ್ಲ ಮತ್ತು ಬೇರು ಕೊಳೆಯಲ್ಲ ಇದನ್ನು ಹಾಕೋದ್ರಿಂದ. ನೋಡಿ, ಈ ರೀತಿ ನಾನು ಅದನ್ನು ರೂಟಿಂಗ್ ಹಾರ್ಮೋನ್ ಆಗಿ ಒಂದು ಕಟಿಂಗಿಗೆ ನಾವು ಹಾಕೋವಾಗ ಈ ರೀತಿ ಬಳಸ್ಕೋತೀನಿ.
ಇದು ಒಂದು ನ್ಯಾಚುರಲ್ ರೂಟಿಂಗ್ ಹಾರ್ಮೋನ್ ಆಗಿ ಕೆಲಸ ಮಾಡುತ್ತೆ.
ಇನ್ಸೆಕ್ಟಿಸೈಡ್ ಆಗು ಕೆಲಸ ಮಾಡುತ್ತೆ. ಹಾಗಾಗಿ ನಾವು ಯಾವುದೇ ಕಟಿಂಗನ್ನು ಹಾಕಬೇಕಾದ್ರೆ ಈ ರೀತಿ ಬಳಸ್ಕೋಬೋದು. ಮತ್ತು ನಾವು ಕಟಿಂಗ್ ಮಾಡಿರುವಂಥ ಜಾಗಕ್ಕೆ ಫಂಗಸ್ ಆಗದೇ ಇರೋ ಹಾಗೆ ಇದನ್ನು ಸೀಲ್ ಮಾಡಬೇಕು ಈ ರೀತಿ.
ಈ ರೀತಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಮತ್ತು ನಾವು ಫರ್ಟಿಲೈಸರ್ ಅಂತ ಬರೋದಾದರೆ ಯಾವ ಯಾವ ಗಿಡಕ್ಕೆ ಹಾಕಬೇಕು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ತುಂಬ ಹಾಕ್ಕೊಂಡಿಲ್ಲ, ಹಾಗಾಗಿ ಒಂದು ಅರ್ಧ ಲೀಟರ್ ನೀರಿಗೆ ಅರ್ಧ ಸ್ಪೂನ್ ಆಗುವಷ್ಟು ನಾನು ಈ ಜೆಲ್ಲನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ನಾವು ತರಕಾರಿ ಗಿಡಗಳಿಗೂ ಹಾಕ್ಬೋದು, ಮತ್ತು ಹೂವಿನ ಗಿಡ ಎಲ್ಲ ಗಿಡಗಳಿಗೂ ಹಾಕ್ಬೋದು. ಇಲ್ಲಿ ನೋಡಿ, ನಾನು ಕಟಿಂಗನ್ನು ಹಾಕಿದ್ನಲ್ಲ, ಆ ಕಟಿಂಗು ಚೆನ್ನಾಗಿ ಚಿಗುರು ಬರಬೇಕು ಅಂದರೆ, ಬೇರು ಚೆನ್ನಾಗಿ ಸ್ಟ್ರೆಂತ್ ಆಗಬೇಕು ಅಂದರೆ ಈ ಲಿಕ್ವಿಡನ್ನು ಹಾಕಿದರೆ ಬೇರು ಸ್ಟ್ರೆಂತ್ ಆಗುತ್ತೆ, ಗಿಡ ಹೆಲ್ದಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಮತ್ತು ನೋಡಿ, ನಾನು ಇಲ್ಲಿ ಮಿಲಿಬಗ್ಸ್ ವಿಡಿಯೋ ಮಾಡುವಾಗ ರಿಪೋರ್ಟಿಂಗ್ ಮಾಡಿ ತೋರಿಸಿದ್ನಲ್ಲ, ದಾಸವಾಳ ಗಿಡ ಮಿಲಿಬಗ್ಸ್ನೆಲ್ಲ ತೆಗೆದು ತೊಳೆದು ಎಲೆಗಳನ್ನೆಲ್ಲ ತೆಗೆದು ರಿಪೋರ್ಟಿಂಗ್ ಮಾಡಿದ್ದೆ. ನೋಡಿ, ಅದೀಗ ಚಿಗುರು ಬರ್ತಾ ಇದೆ. ಅದಕ್ಕೆ ನಾವು ಈಗ ಬೇರು ಸ್ಟ್ರೆಂತ್ ಆಗಬೇಕು ಮತ್ತು ಬೇರಿಗೆ ಯಾವುದೇ ರೀತಿ ಫಂಗಸ್ ಆಗಬಾರ್ದು ಅಂದರೆ ಈ ಲಿಕ್ವಿಡನ್ನು ಹಾಕಬೇಕು. ಒಂದು 250 ml ನಮ್ಮ ಗಿಡದ ಸೈಜ್ ನೋಡಿಕೊಂಡು ಹಾಕಬೇಕು. ಹಾಗೆ ಇದನ್ನು ಸ್ಪ್ರೇ ಕೂಡ ಮಾಡಬೇಕು. ಮತ್ತು ಮಿಲಿಬಗ್ಸು ಇದಕ್ಕೆ ಅಟ್ಯಾಕ್ ಆಗಬಾರ್ದು ಅಂದರೆ ನೋಡಿ ಮತ್ತೆ ಸ್ಪ್ರೇ ಮಾಡಬೇಕು. ಮತ್ತು ಆ ಚಿಗುರು ಚೆನ್ನಾಗಿ ಚಿಗುರು ಬರಬೇಕು ಅಂದರೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಹೊಸ ಚಿಗುರು ಬರೋವಂಥ ಚಿಗುರು ಚೆನ್ನಾಗಿ ಬರುತ್ತೆ. ಹೆಲ್ದಿಯಾಗಿ ಬರಬೇಕು ಅಂದರೆ ಇದನ್ನು ಸ್ಪ್ರೇ ಮಾಡಬೇಕು. ಅದು ಮಿಲಿಬಗ್ಸ್ ಬಂದಿತ್ತಲ್ಲ, ಹಾಗಾಗಿ ಅದು ಮುರುಟು ಕುಡಿ ಆಗೋ ಸಾಧ್ಯತೆ ಕೂಡ ಇರುತ್ತೆ, ಫಂಗಸ್ ತುಂಬ ಆಗಿರೋದ್ರಿಂದ. ಹಾಗಾಗಿ ಇಂಥ ಗಿಡಗಳಿಗೆ ನಾವು ಅಲೋವೆರಾವನ್ನು ಅರಿಶಿನ ಪುಡಿನ ಸ್ಪ್ರೇ ಮಾಡೋದ್ರಿಂದ ಆ ಕೀಟಗಳನ್ನು ತಪ್ಪಿಸ್ಬೋದು. ಮತ್ತು ಅದನ್ನು ನಾವು ಮಣ್ಣಿಗೂ ಕೂಡ ಇಷ್ಟನ್ನು ಹಾಕ್ಬೋದು. ಬೇರು ಚೆನ್ನಾಗಿ ಬರಬೇಕು ಅಂದರೆ ಆ ರೀಪಾಟಿಂಗ್ ಶಾಕಿಂದ ಅದು ರಿಕವರಿ ಆಗಲಿಕ್ಕೆ ಈ ಅಲೋವೆರಾ ಫರ್ಟಿಲೈಸರನ್ನು ಹಾಕ್ಬೋದು. ನೋಡಿ, ಇದು ಕೂಡ ನಾನು ರಿಪೋರ್ಟಿಂಗ್ ಮಾಡಿದ್ದೆ. ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈ ಚಿಗುರು ದಪ್ಪನಾಗಿ ಹೆಲ್ದಿಯಾಗಿ ಬರಬೇಕು ಅಂದರೆ ನಾವು ಸ್ಪ್ರೇ ಕೂಡ ಮಾಡಬೇಕು, ಮತ್ತು ಅದಕ್ಕೆ ಮಣ್ಣಿಗೂ ಕೂಡ ಹಾಕಬೇಕು. ಮತ್ತು ನಾವು ಸೇವಂತಿ ಗಿಡಗಳನ್ನೆಲ್ಲ ರೀಪಾಟಿಂಗ್ ಮಾಡ್ತೀವಲ್ಲ, ಆ ರೀಪಾಟಿಂಗ್ ಮಾಡಿದಾಗ ಅದು ಹೆಲ್ದಿಯಾಗಿ ಬರಬೇಕು ಮತ್ತು ಬೇಗ ಚಿಗುರು ಹೊಡಿಬೇಕು ಅಂದರೆ ನಾವು ಈ ಫರ್ಟಿಲೈಸರನ್ನು ಹಾಕಬೇಕು. ಮತ್ತು ನೋಡಿ, ಅರ್ಧ ಸ್ಪೂನ್ ಹಾಕ್ಕೊಂಡು ನಾನು ಮತ್ತೆ ಕೆಲವು ಗಿಡಗಳಿಗೆ ಹಾಕೋದನ್ನು ತೋರಿಸ್ತೀನಿ. ಯಾವ್ಯಾವ ಗಿಡ ಹೇಗೆ ರಿಕವರಿ ಆಗತ್ತೆ ಅಂತಲೂ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಇದು ನೋಡಿ, ಇದು ಸ್ಟಾರ್ ಫ್ಲವರ್ ಗಿಡ, ಯಾಕೋ ತುಂಬ ಸಾಯ್ತಾ ಇದೆ. ಈ ರೀತಿ ಸಾಯೋವಂಥ ಗಿಡ ಅಲ್ಲಿ ಫಂಗಸ್ ಆಗಿರತ್ತೆ. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ ಆ ಫಂಗಸ್ಸನ್ನು ತಪ್ಪಿಸ್ಲಿಕ್ಕೆ ಇದಕ್ಕೆ ಸ್ಪ್ರೇ ಕೂಡ ಮಾಡಬೇಕು. ಬೇರು ಕೂಡ ಫಂಗಸ್ ಆಗಿರುತ್ತೆ, ಅಂದರೆ ಬೇರಿಗೂ ಕೂಡ ಫಂಗಸ್ ಆಗಿರುತ್ತೆ. ಹಾಗಾಗಿ ಈ ಲಿಕ್ವಿಡನ್ನು ಅದಕ್ಕೆ ಹಾಕಬೇಕು. ಮತ್ತು ಇದು ಸ್ಟ್ರೆಸ್ಸಿಂದ ಕಡಿಮೆ ಮಾಡುತ್ತೆ, ಹಾಗಾಗಿ ಇದನ್ನು ಕೂಡ ಆ ಗಿಡಕ್ಕೂ ಹಾಕಬೇಕು. ಮತ್ತು ನೋಡಿ, ಈ ದಾಸವಾಳ ಗಿಡ ಎಲ್ಲ ಮೊಗ್ಗು ಹಾಳಾಗತ್ತಲ್ಲ, ಹಾಗಾಗಿ ಈ ಪೆಸ್ಟಿಸೈಡನ್ನು ಹಾಕೋದ್ರಿಂದ, ಈ ಫರ್ಟಿಲೈಸರನ್ನು ಸ್ಪ್ರೇ ಮಾಡೋದ್ರಿಂದ ಆ ಮೊಗ್ಗಿಗಿಲ್ಲಿರುವಂಥ ಕೆಲವೊಂದು ಫಂಗಸ್ಸಿಂದ ಆ ಮೊಗ್ಗು ಉದುರೋದು, ಹೂ ಅರಳದೇ ಇರೋದು ಎಲ್ಲ ಆಗತ್ತಲ್ಲ, ಹಾಗಾಗಿ ಇದನ್ನು ಸ್ಪ್ರೇ ಮಾಡೋದ್ರಿಂದ ಆ ಫಂಗಸ್ಸು ನಾಶ ಆಗತ್ತೆ, ಹೋಗತ್ತೆ. ಹಾಗೆ ಹೂವು ಚೆನ್ನಾಗಿ ಬರುತ್ತೆ, ಹೆಲ್ದಿಯಾಗಿ ಬರುತ್ತೆ. ಮತ್ತು ಇದನ್ನು ನಾವು ಮಣ್ಣಿಗೂ ಕೂಡ ಹಾಕೋದ್ರಿಂದ ದೊಡ್ಡ ಸೈಜಲ್ಲಿ ಹೂವಾಗತ್ತೆ. ನೋಡಿ, ಇದು ಕಟಿಂಗಿಂದ ಬೆಳೆದಿರುವಂಥ ದಾಸವಾಳ ಗಿಡ ಯಾಕೋ ಗ್ರೋತೇ ಆಗ್ತಾ ಇಲ್ಲ. ಇಂಥ ಗ್ರೋತ್ ಆಗದೇ ಇರುವಂಥ ಗಿಡಗಳಿಗೆ ನಾವು ಇದನ್ನು ಹಾಕೋದ್ರಿಂದ ಚೆನ್ನಾಗಿ ಗ್ರೋತ್ ಬರುತ್ತೆ. ನೋಡಿ, ಇದು ನಾನು ಬಡ್ ಕಟ್ಟಿ ಮಾಡಿರುವಂಥ ದಾಸವಾಳ ಗಿಡ ಹೂವಾಗಿತ್ತು ಮೊನ್ನೆ, ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ. ಹಾಗೆ ಇದಕ್ಕೂ ಕೂಡ ಹಾಕೋದ್ರಿಂದ ಈ ಹೊಸ ಚಿಗುರೆಲ್ಲ ಇರುತ್ತಲ್ಲ, ಅದು ದಪ್ಪ ದಪ್ಪನಾಗಿ ಚಿಗುರು ಬರುತ್ತೆ. ಈ ಅಲೋವೆರಾ ಗ್ರೋತ್ ಪ್ರಮೋಟರು ಮತ್ತು ಅದು ಮಣ್ಣಿನಲ್ಲಿರುವಂಥ ಜೀವಾಣುಗಳನ್ನು ಹೆಚ್ಚು ಮಾಡುತ್ತೆ ಮತ್ತು ಫಂಗಸ್ಸನ್ನು ನಾಶ ಮಾಡುತ್ತೆ, ಗ್ರೋತ್ ಹೆಚ್ಚಾಗುವಂತೆ ಮಾಡುತ್ತೆ. ಹಾಗೆ ನೋಡಿ, ಇಲ್ಲಿ ಗುಲಾಬಿ ಗಿಡ ಎಲ್ಲ ನಾನು ಹೂವಾದ ಮೇಲೆ ಎಲ್ಲ ಕಟ್ ಮಾಡಿದ್ದೀನಿ, ಹೊಸ ಚಿಗುರು ಚೆನ್ನಾಗಿ ಬರ್ತಾ ಇದೆ. ಈ ಚಿಗುರುಗಳು ಹೆಲ್ದಿಯಾಗಿ ಬರಬೇಕು ಮತ್ತು ದಪ್ಪ ದಪ್ಪನಾಗಿ ಚಿಗುರು ಬರಬೇಕು ಅಂದರೆ ಈ ಫರ್ಟಿಲೈಸರನ್ನು ಹಾಕೋದ್ರಿಂದ ಹೆಲ್ದಿಯಾಗಿ ಬರುತ್ತೆ ಮತ್ತು ಯಾವುದೇ ರೀತಿ ಫಂಗಸ್ ಆಗಲ್ಲ. ಈ ಫಂಗಸ್ ಆಗದೆ ಗಿಡ ಮತ್ತು ಚಿಗುರು ಎಲ್ಲ ಚೆನ್ನಾಗಿ ಬರುತ್ತೆ, ಹೂ ಚೆನ್ನಾಗಾಗತ್ತೆ. ಮತ್ತು ನೋಡಿ, ಇದು ಯಾಕೋ ಈ ಗುಲಾಬಿ ಗಿಡ ಚೆನ್ನಾಗೇ ಬರ್ತಾ ಇಲ್ಲ. ನಾನು ಒಂದಷ್ಟು ಗೊಬ್ಬರಗಳನ್ನು ಕೂಡ ಹಾಕಿದ್ದೆ, ಆದರೂ ಸ್ವಲ್ಪ ಹಳದಿಯಾಗಿ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ನೈಟ್ರೋಜನ್ ಯುಕ್ತ ಫರ್ಟಿಲೈಸರನ್ನು ಹಾಕ್ತೀನಿ. ಮತ್ತು ಬೇರಿಗೂ ಕೂಡ ಇದು ಫಂಗಸ್ ಆಗಿರೋದ್ರಿಂದ ಸ್ವಲ್ಪ ಈ ರೀತಿ ಆಗಿದೆ. ಇದನ್ನು ನಾವು ರಿಕವರಿ ಮಾಡಬೇಕು ಅಂದರೆ ಒಂದು ಯೂಸ್ ಮಾಡಿರುವಂಥ ಟೀ ಪುಡಿನ 2 ಸ್ಪೂನ್ ಆಗುವಷ್ಟು ಟೀ ಪುಡಿನ ನಾನು ಇದಕ್ಕೆ ಹಾಕ್ಕೋತೀನಿ. ಅಂದರೆ ಅದು ರಿಕವರಿ ಆಗಲಿಕ್ಕೆ ನೈಟ್ರೋಜನ್ ಬೇಕಾಗತ್ತೆ. ಹಾಗಾಗಿ ನೈಟ್ರೋಜನ್ ಯುಕ್ತ ಫರ್ಟಿಲೈಸರ್ ಅಂದರೆ ಟೀ ಪುಡಿ, ಅದನ್ನು ಹಾಕಿ ಈ ಅಲೋವೆರಾ ಮತ್ತು ಅರಿಶಿನ ಪುಡಿಯ ಫರ್ಟಿಲೈಸರನ್ನು ಕೂಡ ಹಾಕೋದ್ರಿಂದ ಇದು ಹೆಲ್ದಿಯಾಗಿ ಬರೋಕ್ಕೆ ಸಹಾಯ ಆಗತ್ತೆ. ಇನ್ಮೇಲೆ ಬರುವಂಥ ಹೊಸ ಚಿಗುರು ಹಸಿರಾಗಿ ಬರುತ್ತೆ. ಹಾಗೆ ನೋಡಿ, ಕೊಲೆಂಚೋ ಪ್ಲ್ಯಾಂಟ್ ಎಲ್ಲ ತುಂಬಾ ಹಾಳಾಗಿದೆ, ಈಗ ಫಂಗಸ್ ತುಂಬ ಆಗಿದೆ. ಇದನ್ನು ನಾವು ಆ ಬ್ರ್ಯಾಂಚಸ್ಸನ್ನೆಲ್ಲ ಕಟ್ ಮಾಡ್ಬೋದು. ಇನ್ನು ಮುಂದಿನ ಸೀಸನ್ಗೆ ನಾವು ಇದನ್ನು ರಿಕವರಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ಹೂವಾಗಿರುವಂಥ ಕಡ್ಡಿನೆಲ್ಲ ಕಟ್ ಮಾಡಿ ನಾವು ಇದನ್ನು ಸ್ಪ್ರೇ ಮಾಡಬೇಕು.
ಈ ಅಲೋವೆರಾ ಮತ್ತು ಅರಿಶಿನ ಪುಡಿನ ಸ್ಪ್ರೇ ಮಾಡಿ, ಅದು ಮಣ್ಣಿಗೂ ಕೂಡ ಅದು ಫಂಗಸ್ ಆಗಿರುತ್ತೆ. ಹಾಗಾಗಿ ಮಣ್ಣಿಗೂ ಕೂಡ ಇದನ್ನು ಹಾಕೋದ್ರಿಂದ ಮುಂದಿನ ಸೀಸನ್ಗೆ ಅದು ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಅಷ್ಟು ಕೊಳೆತು ಹೋಗ್ಬಿಡತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಈ ಕೊಲೆಂಚೋ ಪ್ಲ್ಯಾಂಟಿಗೂ ಕೂಡ ನಾವು ಇದನ್ನು ಹಾಕ್ತೀನಿ. ನಾವು ಇದನ್ನು ಎಲ್ಲ ಗಿಡಗಳಿಗೂ ಹಾಕ್ಬೋದು. ಇದನ್ನು ನಾವು ತರಕಾರಿ ಗಿಡಗಳಿಗೂ ಹಾಕೋದ್ರಿಂದ ಮೊಗ್ಗು ಉದುರಲ್ಲ ಮತ್ತು ಹೂವು ಉದುರಲ್ಲ, ಕಾಯಿಗಳು ಚೆನ್ನಾಗಿ ಕಚ್ಚಿ ಬರುತ್ತೆ. ಯಾವುದೇ ರೀತಿ ಕೀಟ ಬಾಧೆಯನ್ನು ಕೂಡ ಇದು ತಪ್ಪಿಸುತ್ತೆ. ಹಾಗಾಗಿ ಈ ಅಲೋವೆರಾವನ್ನು ಎಲ್ಲ ರೀತಿಯ ಪ್ಲ್ಯಾಂಟ್ಗಳಿಗೂ ನೀವು ಇದನ್ನು ಉಪಯೋಗಿಸಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇಷ್ಟೊಂದು ಪರಿಣಾಮಕಾರಿಯಾದ ಅಲೋವೆರಾವನ್ನು ನಮ್ಮ ಗಾರ್ಡನಲ್ಲಿ ನಾವು ಉಪಯೋಗಿಸಿ ನಮ್ಮ ಗಾರ್ಡನ್ ಹೆಲ್ದಿಯಾಗಿರುವಂತೆ, ಗಿಡಗಳು ಹೆಲ್ದಿಯಾಗಿರುವಂತೆ ಮಾಡೋಣ. ಅಲೋವೆರಾದಿಂದ ಎಷ್ಟೊಂದು ಪರಿಣಾಮ ಇದೆ ಅಂತ ನಾವು ನೋಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೇನಾದರೂ ಡೌಟ್ ಇದ್ದರೆ ವಿಡಿಯೋದಲ್ಲಿ ಕೆಳಗೆ ಹೇಳಿದರೆ ನಾನು ಆನ್ಸರ್ ಮಾಡ್ತೀನಿ. Thank you for watching. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ.